ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಶೋಕ್. ಈ ಒಂದು ವಿಡಿಯೋದಲ್ಲಿ ನಾನೊಂದು ಪ್ಲಾಂಟಿಕ್ಸ್ ಆ್ಯಪನ್ನು ಯೂಸ್ ಮಾಡಿಬಿಟ್ಟು ಯಾವ ರೀತಿ ರೋಗ ನಿರ್ಣಯವನ್ನು ಮಾಡ್ಬೋದು ಅನ್ನೋದನ್ನು ಸೊ ನಾನು ಪ್ರಾಕ್ಟಿಕಲಾಗಿ ಮಾಡಿಬಿಟ್ಟು ನಿಮ್ಗೆ ಅದನ್ನು ವಿವರಣೆ ಕೊಡಬೇಕು ಅಂತ ಹೇಳಿ ಹೇಳ್ತಾ ಇದ್ದೀನಿ. ನಾನು ಸ್ವಲ್ಪ ಭತ್ತದ ಗದ್ದೆಯನ್ನು ಮಾಡಿದ್ದೇವೆ. ಆ ಭತ್ತದ ಗದ್ದೆಯಲ್ಲಿ ರೋಗ ನಿರ್ಣಯನ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸೊ ನಾನು ಈ ಒಂದು ವಿಡಿಯೋದಲ್ಲಿ ಹೇಳೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ಪ್ರೆಸೆಂಟ್ ನಮ್ಮ ಒಂದು ಭತ್ತದ ಗದ್ದೆಗೆ ಪ್ಲಾಂಟಿಕ್ಸ್ ಆ್ಯಪ್ ಯೂಸ್ ಮಾಡಿಬಿಟ್ಟು ಒಂದು ರೋಗವನ್ನು ನಿರ್ಣಯ ಮಾಡಿದೆ. ಸೊ ಅದು ಎಲೆಯ ತುದಿಯಲ್ಲಿ ತುಂಬ ಹಳದಿ ಬಣ್ಣಕ್ಕೆ ಬಂದಿರುವಂಥ ಒಂದು ರೋಗ ಇತ್ತು. ಅದನ್ನು ಆ ಪ್ಲಾಂಟಿಕ್ಸ್ ಆ್ಯಪಲ್ಲಿ ಒಂದು ಫೋಟೋವನ್ನು ಅಪ್ಲೋಡ್ ಮಾಡಿದಾಗ ಸೊ ಅದರಲ್ಲಿ ಪೊಟ್ಯಾಷಿಯಮ್ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಸೊ ಅದನ್ನು ರೋಗ ನಿರ್ಣಯ ಮಾಡ್ತು. ಪ್ರೆಸೆಂಟ್ ಈಗ ಆ ಪ್ಲಾಂಟಿಕ್ಸ್ ಆ್ಯಪ್ನ ಪ್ರಕಾರ ನಾನು ಪೊಟ್ಯಾಷಿಯಮನ್ನು ಮತ್ತೆ ನಮ್ಮ ಒಂದು ಗದ್ದೆಗಳಿಗೆ ಕೊಟ್ಟಾಗ ನಂತರ ಅದರ ರಿಸಲ್ಟ್ ಹೇಗಿರುತ್ತೆ ಅನ್ನೋದನ್ನು ಎರಡನ್ನೂ ತೋರಿಸ್ತೀನಿ. ಸೊ ಪ್ರೆಸೆಂಟ್ ಫಸ್ಟ್ ಹೇಗಿತ್ತು, ನಂತರ ಹೇಗಿತ್ತು ಅನ್ನೋದನ್ನು ಎರಡನ್ನೂ ತೋರಿಸ್ತೀನಿ. ಸೊ ನೀವು ಅದನ್ನು ವಾಚ್ ಮಾಡಬೇಕು. ಸೊ ಫಸ್ಟು ನಾವು ತೆಗೆದಂತಹ ಫೋಟೋ ಈ ರೀತಿ ಸಿಗುತ್ತೆ. ಸೊ ಗರಿಯ ಒಂದು ತುದಿಯಲ್ಲಿ ತುಂಬ ಹಳದಿ ಬಣ್ಣದಲ್ಲಿ ಇರುತ್ತೆ. ಸೊ ಇದನ್ನು ನಾವು ಅಪ್ಲೋಡ್ ಮಾಡಿದಾಗ ಪೊಟ್ಯಾಷಿಯಮ್ ಪ್ರಾಬ್ಲಮ್ ಇದೆ ಅಂತಂದು ಸೊ ಅದರಲ್ಲಿ ರೋಗವನ್ನು ನಿರ್ಣಯ ಮಾಡ್ತು. ಸೊ ಆ ಒಂದು ಉದ್ದೇಶಕ್ಕೋಸ್ಕರ ನಾವು ಪೊಟ್ಯಾಷಿಯಮನ್ನು ಯೂಸ್ ಮಾಡಿದ್ವಿ. ಸೊ ಪೊಟ್ಯಾಷಿಯಮ್ ಯೂಸ್ ಮಾಡಿ ಒಂದು ವಾರ ಆದಮೇಲೆ ಸೊ ಅದರ ರಿಸಲ್ಟನ್ನು ನೀವು ನೋಡ್ಬೋದು. ಸೊ ಅಂದರೆ ಸಂಪೂರ್ಣ ಕಂಟ್ರೋಲ್ ಆಗಿಲ್ಲ, ಬಟ್ ಓಕೆ ಒಂದು ಎಂಬತ್ತು ಪರ್ಸೆಂಟ್ ಕಂಟ್ರೋಲ್ ಆಗಿದೆ. ಸೊ ಗರಿಯ ತುದಿಯನ್ನು ನೀವು ವಾಚ್ ಮಾಡಿ.